ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಫೈನಲಿ 500 ಸಬ್ಸ್ಕ್ರೈಬರ್ ಆಯಿತು. Thank you so much ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿದವರಿಗೆ. ವೀಡಿಯೋ ಹಾಕಲಿಕ್ಕೆ ಆಗ್ತಿರಲಿಲ್ಲ ಡೈಲಿ, ಫಸ್ಟ್ಗೆ ಹಾಕ್ತಿದ್ದೆ. ಬಟ್ ಮಳೆ ಬಂದು ನಮಗೆ ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ವೀಡಿಯೋ ಡೈಲಿ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಇನ್ನು ಆಗಸ್ಟ್ 15 ನಂತರ ಸ್ವಲ್ಪ ಮಳೆ ಕಡಿಮೆ ಆಗ್ತದಲ್ಲ, ಆಮೇಲೆ ಡೈಲಿ ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ಮತ್ತು ಕಂಟೆಂಟ್ ಕೂಡ ಏನು ಇರಲಿಲ್ಲ ಮಳೆಗಾಲದಲ್ಲಿ ಹಾಗೆ. ಹಾಯ್, ಗುಡ್ ಈವ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಮ್ಮ ಒಂದು ಪರಿಸ್ಥಿತಿ ನೋಡಿ, ವಾರ ವಾರಕ್ಕೆ ನಮಗೆ ನೆರೆ ಬರೋದು. ಹೋದ ವಾರದಲ್ಲೂ ಬಂದಿತ್ತು, ಅದರ ಮುಂದಿನ ವಾರದಲ್ಲೂ ಬಂದಿತ್ತು, ಈ ವಾರದಲ್ಲೂ ಬಂದಿದೆ ನೋಡಿ. ನಿನ್ನೆ ತುಂಬ ಕೆಳಗಿತ್ತು ನೀರು, ನದಿಗಿಂತ ತುಂಬ ಕೆಳಗಿತ್ತು. ನೈಟ್ ಜೋರು ಮಳೆ ಸ್ಟಾರ್ಟ್ ಆಯ್ತಲ್ವ, ಬೆಳಿಗ್ಗೆ ನೋಡುವಾಗ ನೀರು ನದಿಯಿಂದ ತೋಟಕ್ಕೆ ಬಿದ್ದಿದೆ. ಮತ್ತೆ ಇಷ್ಟು ಜಾಸ್ತಿ ಆಯ್ತು ನೋಡಿ. ನಮ್ಮದು ನದಿಯಲ್ಲಿ ಉಂಟು, ಹೋಗುವ ದಾರಿಯಲ್ಲಿ ಉಂಟು ಅಂತ ಗೊತ್ತೇ ಆಗುದಿಲ್ಲ. ಗೊತ್ತಿಲ್ಲದವರು ಬಂದರೆ ನದಿಗೆ ಹೋಗುವರು ಮತ್ತೆ. ಅಂತ ಒಂದು ಪರಿಸ್ಥಿತಿ ನಮ್ಮದು ನೋಡಿ. ಇಲ್ಲಿ ತೆಂಗಿನ ಚಿಕ್ಕ ಮರಗಳು ಮತ್ತು ಬಾಳೆಕಾಯಿಯ ಗಿಡ ಮರಗಳೆಲ್ಲ ದೊಡ್ಡದೆಲ್ಲ ಮುಳುಗಿದೆ ಕಾಲು ಭಾಗದಷ್ಟು. ಇಲ್ಲಿ ನೋಡಿ, ಒಂದು ಬಾಳೆ ಗಿಡ ಬಿದ್ದಿದೆ. ನೀರು ಕೂಡ ತುಂಬ ಫಾಸ್ಟ್ ಇದೆ. ಎಷ್ಟು ಕಸ ಬಂದು ಸೇರಿದೆ ನೋಡಿ ಇಲ್ಲಿ.
ಜ್ಯೂಸ್ನ ಬಾಟಲ್ಗಳು ತುಂಬ ಇದೆ ಇಲ್ಲಿ ನೋಡಿ. ಮನೆ ಎದುರಿನ ಗದ್ದೆ ಫುಲ್. ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆಲ್ಲ ಈ ಥರ ಆದರೆ ತುಂಬ ಕಷ್ಟ. ನಾನು ಮಗುವನ್ನು ಸ್ಕೂಲಿಗೆ ಕೂಡ ಕಳಿಸಲಿಲ್ಲ. 3 ರಜೆ ಆಯಿತು ಮಳೆಗಾಲ, ಮಳೆ ಬಂದು. ಮಳೆ ಆದರೂ ಪರವಾಗಿಲ್ಲ, ಗಾಳಿ ಮಳೆ ಇತ್ತಲ್ಲ, ಹಾಗೆ ನೀರು ಜಾಸ್ತಿ ಆಗಿದೆ, ತುಂಬಿದೆ. ಮತ್ತು ಅದು ಅದು ಬಿಟ್ಟು ಗುಡುಗು ಮಿಂಚು ಲೈಟಾಗಿ ಈಗ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಅಲ್ಲಿ ಎಷ್ಟು ತೆಂಗಿನಕಾಯಿ ಹೋಗ್ತಾ ಇದೆ ಅಂತಲೇ ಇಲ್ಲ, ತುಂಬ ಹೋಯಿತು ಇವತ್ತು ತೆಂಗಿನಕಾಯಿ. ನಮ್ಮ ಮುಳ್ಳು ಸೌತೆಯ ಗಿಡ ನೋಡಿ, ಅದು ನೆರೆ ಬಂದು ಬಂದೇ ಅದು ಸತ್ತೋಯಿತು. ಒಳ್ಳೆ ಆಗಿತ್ತು ಗಿಡ ಕೂಡ. ಚಿಕ್ಕ ಚಿಕ್ಕ ಬಾಳೆ ಗಿಡಗಳು ನೋಡಿ, ಅದು ಕೂಡ ಮುಳುಗಿದೆ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ತುಂಬ ಕಷ್ಟ ಆಗ್ತದೆ ಆಚೆ ಈಚೆ ಹೋಗಲಿಕ್ಕೆ, ಎಲ್ಲೂ ಹೋಗಲಿಕ್ಕೂ ಇಲ್ಲ. ಸುಮ್ಮನೆ ಶಾಲೆಗಳಿಗೆ ರಜೆ, ಶಾಲೆಗೆ ರಜೆ ಹಾಕಬೇಕಾಗ್ತದೆ. ನಮಗೂ ಎಲ್ಲಿಗೂ ಹೋಗ್ಲಿಕ್ಕೆ ಆಗೋದಿಲ್ಲ, ಅರ್ಜೆಂಟಿಗೆ ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ ಎಲ್ಲ. ದನದ ಹಟ್ಟಿಗೆ ಬೀಳಲಿಕ್ಕೆ ಸ್ವಲ್ಪ ಇದೆ ನೀರು, ಬೀಳಿಲ್ಲದ್ರೆ ಸಾಕು, ಒಮ್ಮೆ ಕಡಿಮೆ ಆದರೆ ಸಾಕು, ಇಳಿದು ಹೋದರೆ ಸಾಕು ಅಂತ ಅನಿಸ್ತದೆ. ಯಾಕೆಂದರೆ ಅದರ ಒಳಗೆ ಬಿದ್ದರೆ ದನಗಳಿಗೆ ತುಂಬ ಕಷ್ಟ ಆಗ್ತದೆ ಪಾಪ. ತೋಟಕ್ಕೆ ಮದ್ದು ಬಿಟ್ಟು ಕೂಡ ಆಗಲಿಲ್ಲ, ಬಾಕಿ ಇದೆ. ಅದರ ಎಡೆಯಲ್ಲಿ ಮಳೆ ಒಂದು. ನೋಡಿ ನಮ್ಮ ಪರಿಸ್ಥಿತಿ ತೋಟಕ್ಕೆ ಹೋಗಲಿಕ್ಕೆ. ನೋಡಿ ಅಲ್ಲಲ್ಲಿ ಸಿಕ್ಕಿಕೊಳ್ತದೆ ಏನಾದರೂ ಇದ್ದರೆ ಎಲ್ಲ. ತುಂಬ ಕಷ್ಟ, ನಮ್ಮ ಕಷ್ಟ ಯಾರಿಗೂ ಬೇಡ. ಇಂಥ ಒಂದು ಪರಿಸ್ಥಿತಿ ನಮ್ಮದೆಲ್ಲ. ನನ್ನ ಹಸ್ಬೆಂಡ್ ಮತ್ತು ಅತ್ತೆ ಹೋಗ್ತಾ ಇದ್ದಾರೆ ತೋಟಕ್ಕೆ.
ನಮ್ಮ ಕೋಳಿ ನೋಡಿ, ಮಳೆಗೆ ಲೈನಲ್ಲಿ ನಿಂತಿದ್ದಾವೆ ನೋಡಿ. ಇದೆರಡು ಮಾತಾಡ್ತಾರೆ, ಕಷ್ಟ ಸುಖ ದುಃಖ. ಮಳೆ ಅಲ್ವಾ, ಹಾಗೆ ಹೋಗುದಿಲ್ಲ ಎಲ್ಲಿಗೂ. ನೋಡಿ, ಇದು ನೀರು ಕಡ್ಡಿ ಅಂತ ಈಗಿನ ಮಕ್ಕಳಿಗೆ ಗೊತ್ತಿರಲಿಕ್ಕಿಲ್ಲ. ಆದರೆ ಮೊದಲು ನಾವು ಸ್ಲೇಟಿಗೆಲ್ಲ ಇದನ್ನೇ ಉಜ್ಜುತ್ತಿದ್ವಿ, ಕ್ಲೀನ್ ಆಗ್ತಿತ್ತು ಸ್ಲೇಟ್. ಇದು ಹೀಗೆ ಇದು ಮಾಡಿ ಕಟ್ ಮಾಡಿ ಇದರ ನೀರನ್ನು ಉಜ್ತಿದ್ವಿ ನೋಡಿ, ಹೀಗೆ ಹೀಗೆ ಉಜ್ಜುದು ಸ್ಲೇಟ್ಗೆ. ಸ್ಲೇಟ್ ತುಂಬ ಕ್ಲೀನ್ ಆಗ್ತಿತ್ತು. ಎಷ್ಟಿದೆ ಅಡಿಕೆ ನೋಡಿ, ಎಲ್ಲ ಬಿದ್ದಿದೆ. ಇದೆಲ್ಲ ಮಳೆಗೆ ಹೆಕ್ಕಿ ತಂದದ್ದು. ಪೈಪ್ ನೋಡಿ, ಮದ್ದು ಬಿಡುವವರದ್ದು. ಈಗ ಎಲ್ಲಿಗೆ ಹೋಗಬೇಕಾದ್ರೂ ದೋಣಿಯಲ್ಲೇ ಹೋಗಬೇಕಷ್ಟೆ, ಬೇರೆ ಯಾವ ದಾರಿ ಕೂಡ ಇಲ್ಲ. ನೀರಿಗೆ ಕಸ ಎಲ್ಲ ಎಷ್ಟು ಬಂದಿದೆ ನೋಡಿ, ಅಲ್ಲಿ ದೊಡ್ಡ ಕಟ್ಟಿಗೆ ಬಂದಿದೆ. ಎಲ್ಲರೂ ತೋಟಕ್ಕೆ ಓಡೋಡಿ ಹೋಗ್ತಾ ಇದ್ದಾರೆ, ಯಾಕೆಂದರೆ ಅಡಿಕೆ ಬಿದ್ದದ್ದು ಮತ್ತು ತೆಂಗಿನಕಾಯಿ ಬಿದ್ದದ್ದೆಲ್ಲ ನೀರಿಗೆ ತೇಲ್ತಾ ಇತ್ತಂತೆ. ಹಾಗೆ ಇನ್ನು ನದಿಗೆ ಹೋಗುದು ಬೇಡ ಅಂತ ಎಲ್ಲರೂ ಬೇಗ ಬೇಗ ಹೋಗ್ತಾರೆ ಹೆಕ್ಲಿಕ್ಕೆ.